I'mforCareer ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮ್ಮೆಲ್ಲರಿಗೂ. ಈ ಮತ್ತೊಂದು ವಿಚಾರದ ಬಗ್ಗೆ, ಉದ್ಯೋಗಕ್ಕೆ ಸಂಬಂಧಪಟ್ಟ ವಿಚಾರದ ಬಗ್ಗೆ ತಮಗೆ ಮಾಹಿತಿ ನೀಡಲಿಕ್ಕೋಸ್ಕರ ಬಂದಿದ್ದೇನೆ. ನಾನು ಪ್ರೊಫೆಸರ್ A Narayana Prasad. ನಾನು 30 ವರ್ಷದಿಂದಲೂ ಈ ರೀತಿಯಾಗಿ ಉದ್ಯೋಗದ ಮಾಹಿತಿಯನ್ನು ಕೊಡ್ತಾ ಬರ್ತಾ ಇದ್ದೀನಿ. ಈಗಲೂ ನೀವು ಈ ಚಾನಲ್ಗೆ, I'mforCareer ಚಾನಲ್ನ ಸ್ಲೋಗನ್ ಏನು ಗೊತ್ತಾ? ಮೈ ಪಾತ್ my future ಅಂತ ಹೇಳಿ. ಇದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಭಾಳಷ್ಟು ಉದ್ಯೋಗದ ಮಾಹಿತಿಯನ್ನು ಪಡಿತಾನೆ ಹೋಗಿ. ಇನ್ನು ಈ ವಿಡಿಯೋಗೆ ನೀವು ಕಡೆಯಲ್ಲಿ ಒಂದು ಲೈಕ್ ಬಟನ್ ಕೊಡಿ. ಬಹಳ ಮುಖ್ಯವಾಗಿ ಈ ವಿಚಾರವನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಇವತ್ತಿನ ದಿನ ನಾವು ಮಾತಾಡ್ತಿರೋದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ. ಇವರೇನಿದ್ದಾರೆ, ಇವರು KSET ಪರೀಕ್ಷೆ, KSET 2025ನ್ನು ಆಯೋಜಿಸ್ತಿದ್ದಾರೆ. ಈ KSET ಪರೀಕ್ಷೆ ಯಾರಿಗೋಸ್ಕರ ಇರುತ್ತೆ ಅಂದರೆ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪರೀಕ್ಷೆ ಇದು. ಈ ಪರೀಕ್ಷೆ ಇದಕ್ಕೆ ಅಪಾಯಿಂಟ್ಮೆಂಟ್ ಪರೀಕ್ಷೆ ಅಲ್ಲ, ಇದು ಅಪಾಯಿಂಟ್ಮೆಂಟ್ಗೆ ಅರ್ಹತೆಯ ಪರೀಕ್ಷೆ ಆಗಿದೆ. ಹಾಗಾಗಿ ಎಲಿಜಿಬಿಲಿಟಿಗೂ ಅಪಾಯಿಂಟ್ಮೆಂಟ್ ಆಗೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಈ ಪರೀಕ್ಷೆಯನ್ನು ಪಾಸ್ ಮಾಡಿಕೊಂಡ್ರೆ ನೀವು ಅಪಾಯಿಂಟ್ಮೆಂಟ್ಗೆ ಎಲಿಜಿಬಲ್ ಆಗಿರ್ತೀರಿ ಅನ್ನೋದು ಅವರ ಒಂದು ಮಾನದಂಡ ಇದೆ, UGC ಮಾನದಂಡ. ಅದಕ್ಕೆ ತಕ್ಕಂತೆ ಪರೀಕ್ಷೆನ ಆಯೋಜಿಸ್ತಿದ್ದಾರೆ. ಇದನ್ನು ಅವರು ಆನ್ಲೈನ್ನಲ್ಲಿ ಅರ್ಜಿಗಳನ್ನು ಕರೆದಿದ್ದಾರೆ. ಬನ್ನಿ, ಹೆಚ್ಚು ಮಾಹಿತಿಗಳನ್ನು ಪಡಿತಾ ಹೋಗೋಣ. ಈ ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ಏನಿದೆ, ಅಲ್ಲಿ ಈ KSET ಎಲ್ಲ ಪಾಸ್ ಮಾಡಿಕೊಂಡ್ರೆ ವಿಶ್ವವಿದ್ಯಾನಿಲಯದಲ್ಲಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ, ಸರ್ಕಾರಿ ಅನುದಾನಿತ ಖಾಸಗಿ ಪದವಿ ಕಾಲೇಜುಗಳಲ್ಲಿ ಅಪಾಯಿಂಟ್ಮೆಂಟ್ಗೆ ಎಲಿಜಿಬಿಲಿಟಿ ಆಗುತ್ತೆ. ಹಾಗಾಗಿ ಅವರು ಈ ಪರೀಕ್ಷೆನ ಕಂಡಕ್ಟ್ ಮಾಡ್ತಾ ಇದ್ದಾರೆ UGC ನಿಯಮದಂತೆ. ಹಾಗೆ ನೀವು ಯಾರ್ಯಾರು ಇದಕ್ಕೆ ಅರ್ಹರಾಗಿದ್ದೀರಿ, ನೀವೆಲ್ಲರೂ ಕೂಡ ಅರ್ಜಿಗಳನ್ನು ಸಲ್ಲಿಸಿ. ಅರ್ಜಿ ಸಲ್ಲಿಸೋದಕ್ಕೆ ಕಡೆ ದಿನಾಂಕ ಅವರು 18 ಸೆಪ್ಟೆಂಬರ್ ಅಂತ ಹೇಳ್ತಿದ್ದಾರೆ. 18 ಸೆಪ್ಟೆಂಬರ್ ಒಳಗೆ ನೀವು ಅರ್ಹರಿದ್ದರೆ ಕೂಡಲೇ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಬಹಳ ಮುಖ್ಯವಾಗಿ ಅವ್ರು ಹೇಳ್ತಾ ಇರೋದು, ನೀವು ಅರ್ಜಿಗಳನ್ನು ಪೋಸ್ಟ್ ಮಾಡಬಾರ್ದು, ಆನ್ಲೈನ್ನಲ್ಲೇ ಸಬ್ಮಿಟ್ ಮಾಡಬೇಕು ಅಂತ ಅವರು ತಿಳಿಸ್ತಿದ್ದಾರೆ. ಶುಲ್ಕ ಪಾವತಿ ಮಾಡೋದಕ್ಕೆ, ಇದಕ್ಕೆ ಎಕ್ಸಾಮಿನೇಷನ್ ಫೀ ಅಂತ ಇರುತ್ತೆ, ಅದನ್ನು ಪೇ ಮಾಡೋದಕ್ಕೆ 19 ಸೆಪ್ಟೆಂಬರ್ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಅಷ್ಟರ ಒಳಗೆ ನೀವು ಅರ್ಜಿಗಳನ್ನು ಸಲ್ಲಿಸೋದಲ್ದಲೆ ಶುಲ್ಕ ಪಾವತಿಯನ್ನು ಮಾಡಬೇಕಾಗತ್ತೆ. ಪ್ರವೇಶ ಪತ್ರವನ್ನು ಅವರು 24th 24th ಅಕ್ಟೋಬರಲ್ಲಿ ಮಾಡ್ತಾರೆ. 24th ಅಕ್ಟೋಬರ ಒಳಗೆ ನಿಮಗೆ ಪ್ರವೇಶ ಪತ್ರ ಸಿಗುತ್ತೆ. ಹಾಗೂ ಪರೀಕ್ಷಾ ದಿನಾಂಕನ ಅವರು ಟೆಂಟೇಟಿವ್ ಆಗಿ ನವೆಂಬರ್ನಲ್ಲಿ 2nd of November ಅವರು ಹಮ್ಮಿಕೊಂಡಿದ್ದಾರೆ. 2nd of November ಪರೀಕ್ಷೆ ಇರುತ್ತೆ. ಇನ್ನು ಈ ಪರೀಕ್ಷೆನ 33 ವಿಷಯಗಳಲ್ಲಿ ಇವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, KSET ಅಂತಂದಾಗ ಇಂತಹ ಪರೀಕ್ಷೆಗಳಿಗೆ ಮಾಸ್ಟರ್ ಡಿಗ್ರಿ ಮಾಡ್ತಿರೋದು ಬಹಳ ಮುಖ್ಯ ಇರುತ್ತೆ, ಅಥವಾ ಮಾಸ್ಟರ್ ಡಿಗ್ರಿ ಮುಗಿಸಿರೋದು ಬಹಳ ಮುಖ್ಯ ಇರುತ್ತೆ. ಯಾರ್ಯಾರು ಮಾಸ್ಟರ್ ಡಿಗ್ರಿ ಮುಗಿಸಿರ್ತೀರಿ ಹಾಗೂ ಯಾರ್ಯಾರು ಮಾಸ್ಟರ್ ಡಿಗ್ರಿ ಮಾಡ್ತಿರ್ತೀರಿ, ನೀವೆಲ್ಲರೂ ಇದರ ಅಲ್ಲಿ ಎಲಿಜಿಬಲ್ ಅಂತ ಹೇಳಿ ಅರ್ಹತೆಯನ್ನು ಪಡೆದಿರ್ತೀರಿ ಈ ಪರೀಕ್ಷೆಯನ್ನು ತಗೊಳ್ಳೋದಿಕ್ಕೆ. ಸೊ ವಯೋಮಿತಿಗೆ ಬಂದಾಗ ವಯೋಮಿತಿನಲ್ಲಿ ಗರಿಷ್ಠ ವಯೋಮಿತಿ ಇಲ್ಲ ಅನ್ನೋದನ್ನು ಅವರು ತಿಳಿಸ್ತಿದ್ದಾರೆ. ಗರಿಷ್ಠ ವಯೋಮಿತಿ ಇಲ್ಲ ಅಂದ್ರೆ ಅರ್ಥ ಏನು ಅಂದರೆ, ಇದಕ್ಕೆ 20ರೊಳಗಿರಬೇಕು, 40ರೊಳಗಿರಬೇಕು, 45ರ ಒಳಗಿರಬೇಕು ವಯಸ್ಸು ಅಂತ ಏನು ನಿಯಮ ಇಲ್ಲ. ಯಾರು ಬೇಕಾದ್ರೂ ತಗೊಳ್ಬೋದು ಅನ್ನುವ ಒಂದು ಮಾತನ್ನು ಅವರು ತಿಳಿಸ್ತಿದ್ದಾರೆ. ಶುಲ್ಕ ಕೂಡ ನೀವು ಹ್ಯಾಕ್ ಕಟ್ಟಬೇಕಾಗತ್ತೆ ಅಂದರೆ, ಅದನ್ನು ನೀವು ಆನ್ಲೈನ್ ಮುಖೇನವೇ ಕಟ್ಟಬೇಕಾಗತ್ತೆ. ಪರೀಕ್ಷಾ ವಿಧಾನಕ್ಕೆ ಬಂದಾಗ ಅಲ್ಲಿ ಎರಡು ಪತ್ರಿಕೆಗಳಿರುತ್ತೆ, ಪತ್ರಿಕೆ 1, ಪತ್ರಿಕೆ 2 ಅಂತ ಹೇಳಿ. ಆ ಪತ್ರಿಕೆಗಳಿಗೆ ನಿಮಗೆ 3 ಗಂಟೆ ಸಮಯ ಕೊಡ್ತಾರೆ. ಬೆಳಗ್ಗೆ 10ರಿಂದ ಮಧ್ಯಾಹ್ನ 1ರ ಒಳಗೆ ಈ ಎರಡು ಪತ್ರಿಕೆಗಳು ಕೂಡ, ಮೊದಲನೇ ಪತ್ರಿಕೆ 100 ಅಂಕಗಳದಾಗಿರಿದ್ರೆ 50 ಪ್ರಶ್ನೆಗಳಿರುತ್ತೆ, ಅದೆಲ್ಲವೂ ಕಡ್ಡಾಯ ಪ್ರಶ್ನೆಗಳಾಗಿರುತ್ತೆ. ಇನ್ನು ಪತ್ರಿಕೆ 2 ಏನಿದೆ ಅದು 200 ಅಂಕಗಳಿಗಿದ್ದು 100 ಪ್ರಶ್ನೆಗಳು ಕಡ್ಡಾಯ ಆಗಿರುತ್ತೆ. ಅಂದರೆ ಒಟ್ಟು 150 ಪ್ರಶ್ನೆಗಳಿರುತ್ತೆ. ಅಂಕಗಳು 300ಕ್ಕೆ ಇರುತ್ತೆ. ಕಡ್ಡಾಯ ಪ್ರಶ್ನೆಗಳು ಅಂಕಗಳು 300ಕ್ಕಿರುತ್ತೆ. ಪ್ರಶ್ನೆ ಪತ್ರಿಕೆ 1 ಮತ್ತು 2 ಅದೇನು ಅಂತ ತಿಳ್ಕೊಳ್ತಾ ಹೋಗೋಣ. ಮೊದಲನೇ ಪತ್ರಿಕೆ ಏನಿದೆ, ಪತ್ರಿಕೆ 1, ಅದು ಸಾಮಾನ್ಯ ಪತ್ರಿಕೆ ಆಗತ್ತೆ. ಅಲ್ಲಿ ನಿಮಗೆ ಬೋಧನೆ, ಸಂಶೋಧನೆ, ಬೌದ್ಧಿಕ ಸಾಮರ್ಥ್ಯ ಇವುಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಆದರೆ ಪತ್ರಿಕೆ 2 ಏನಿದೆ ಅದು ವಿಷಯದ ಪತ್ರಿಕೆ ಇರುತ್ತೆ. ಸೊ ನೀವು ವಿದ್ಯಾರ್ಥಿಗಳು ಈಗ ಆಲ್ರೆಡಿ ಹೇಳಿದ ಹಾಗೆ 33 ವಿಷಯಗಳ ಬಗ್ಗೆ ಅವರು ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡ್ತಿದ್ದಾರೆ. ಆ 33 ವಿಷಯದಲ್ಲಿ ನೀವು ಯಾವ ವಿಷಯವನ್ನು ಆಯ್ಕೆ ಮಾಡ್ಕೊಳ್ತೀರ ಅದಕ್ಕೆ ಸಂಬಂಧಪಟ್ಟಂಥ ಪರೀಕ್ಷೆ ಇದಾಗಿರುತ್ತೆ. ಪ್ರಶ್ನೆಗಳ ಆವೃತ್ತಿ ಹೇಗಿರುತ್ತೆ ಅಂತಂದರೆ, ಕೆಲವೊಂದು ಪ್ರಶ್ನೆಗಳು ಕನ್ನಡ ಮತ್ತು ಇಂಗ್ಲೀಷ್, ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿರುತ್ತೆ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳು, ಕೆಲವೊಂದು ಆಂಗ್ಲ ಭಾಷೆಯಲ್ಲೇ ಇರುತ್ತೆ, ಮತ್ತು ಕೆಲವು ಹಿಂದಿ, ಉರ್ದು, ಸಂಸ್ಕೃತ ಇವೆಲ್ಲವೂ ಅದೇ ಭಾಷೆಯಲ್ಲಿರುತ್ತೆ. ಅಂದರೆ ಹಿಂದಿ ಹಿಂದಿಯಲ್ಲೇ ಇರುತ್ತೆ, ಸಂಸ್ಕೃತ ಸಂಸ್ಕೃತದಲ್ಲೇ ಇರುತ್ತೆ, ಹಾಗೂ ಉರ್ದು ಉರ್ದು ಭಾಷೆಯಲ್ಲಿ ಇರುತ್ತೆ. ಇವುಗಳ ಬಗ್ಗೆ ನೀವು ತಿಳ್ಕೊಂಡಿರೋದು ಬಹಳ ಮುಖ್ಯ.
ಪರೀಕ್ಷಾ ಕೇಂದ್ರಗಳಿಗೆ ಬಂದಾಗ 18 ವಿಷಯಗಳನ್ನು ಆಯ್ಕೆ ಮಾಡ್ಕೊಳ್ಳೋಕೆ 11 ಜಿಲ್ಲೆಗಳಲ್ಲಿ ಮಾಡ್ತಾರೆ. 33ರಲ್ಲಿ 18ನ್ನು ಆ 11 ಜಿಲ್ಲೆಗಳಲ್ಲಿ ಮಾಡ್ತಾರೆ. ನೀವು ಅದನ್ನು ಗಮನಿಸಬೇಕಾಗತ್ತೆ. ನೀವು ವೆಬ್ಸೈಟ್ಗೆ ಹೋಗಿ ನೀವು ಅಡ್ವರ್ಟೈಸ್ಮೆಂಟ್ಗೆ ಓದೋಕ್ಕೆ ಹೋದಾಗ ನಿಮಗೆಲ್ಲವನ್ನೂ ಕೊಟ್ಟಿದ್ದಾರೆ, ವಿವರವಾಗಿ ಕೊಟ್ಟಿದ್ದಾರೆ. ಇನ್ನು ಉಳಿದ 15 ವಿಷಯಗಳೇನಿದೆ ಅದನ್ನು ನೀವು ಬೆಂಗಳೂರನ್ನೇ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ ಅಂತ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ ಓದಿದಾಗ ನಿಮಗೆ ಅದೆಲ್ಲವೂ ಕೂಡ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿ ಸಹಾಯವಾಣಿ ನಿಮಗೆ ಬೇಕಾಗ್ಬೋದು ಅಂತ ಹೇಳಿ ಸಹಾಯವಾಣಿಯನ್ನು ಕೊಟ್ಟಿದ್ದಾರೆ, ಇಮೇಲನ್ನು ಕೊಟ್ಟಿದ್ದಾರೆ. ಯಾರ್ಯಾರು ನಿಮಗೆ ಇದರಲ್ಲಿ ಹೆಚ್ಚಿನ ಮಾಹಿತಿ ಬೇಕು, ಅಡ್ವರ್ಟೈಸ್ಮೆಂಟ್ ಓದಿದ ನಂತರ ನಿಮಗೆ ಹೆಚ್ಚಿನ ಮಾಹಿತಿ ಇನ್ನೂ ಬೇಕು ಅನ್ನೋದಾದರೆ ಈ ಸಹಾಯವಾಣಿ ಮುಖೇನ ನೀವು ಮಾಹಿತಿಯನ್ನು ಸಂಗ್ರಹಿಸ್ಬೋದು. ಹಾಗೂ ಇಮೇಲ್ ಐಡಿಯನ್ನು ಕೊಟ್ಟಿದ್ದಾರೆ. ಸೊ ಕಡೆಯದಾಗಿ ನಿಮಗೆ ಬೇಕಾಗಿರುವಂಥದ್ದು Website Link ಇವೆಲ್ಲ ಎಲ್ಲಿ ಸಿಗುತ್ತೆ ಅಂತ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವು ಈ ವಿಡಿಯೋನ ಲಿಂಕ್ ಮುಖೇನ ನೋಡಿದಾಗ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಿವರಣೆ ನೀಡುವಂತಹ ಜಾಗ ಅದು, ಅಲ್ಲಿ ನಾನು ಎಲ್ಲ ಲಿಂಕ್ಗಳನ್ನು ಕೊಟ್ಟಿದ್ದೇನೆ. ಯಾರ್ಯಾರು ಇದಕ್ಕೆ ಅರ್ಹರಿದ್ದೀರಿ, ನೀವೆಲ್ಲರೂ ಕೂಡ PG ಮಾಡ್ತಿರಬೇಕು ಅಥವಾ PG ಆಗಿರುವಂಥ ಅಭ್ಯರ್ಥಿಗಳು ಯಾರ್ಯಾರು ಪದವಿ ಕಾಲೇಜ್ಗಳು, ಅದು ಖಾಸಗಿ ಆಗಲಿ ಅಥವಾ ಅನುದಾನಿತವೇ ಆಗಲಿ ಅಥವಾ ಸರ್ಕಾರವೇ ಆಗಲಿ, ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಹಾಗೂ ವಿಶ್ವವಿದ್ಯಾನಿಲಯಗಳಲ್ಲಿ ಪಾಠ ಮಾಡಬೇಕಾದ್ರೆ ಅಲ್ಲಿ ಇದು ಅರ್ಹತಾ ಪರೀಕ್ಷೆ ಆಗಿರುತ್ತೆ. ಹಾಗಾಗಿ ಮಾಸ್ಟರ್ ಡಿಗ್ರಿ ಕೂಡ ಬೇಕಾಗಿರುತ್ತೆ. ಯಾರ್ಯಾರು ಮಾಡ್ತಿದ್ದೀರಿ ಹಾಗೂ ಮಾಡಿರುವವರು, ಇದಕ್ಕೆ ವಯಸ್ಸಿನ ಅಭ್ಯಂತರ ಇಲ್ಲ. ಹಾಗಾಗಿ ನೀವು any time any number of times you can take ಅನ್ನುವ ಹಾಗೆ ನೀವು ಪ್ರಯತ್ನ ತಗೊಳ್ಬೋದಾಗಿದೆ. ಹಾಗಾಗಿ ಕೂಡಲೇ ನೀವು ಲಾಸ್ಟ್ ಡೇಟ್ ಒಳಗೆ ಅರ್ಜಿಗಳನ್ನು ಸಲ್ಲಿಸಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮತ್ತಷ್ಟು ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಬಹಳ ಮುಖ್ಯವಾಗಿ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋಗೆ ಲೈಕ್ ಬಟನ್ ಕೊಡೋದ್ರಿಂದ ನಮಗೆ ಪ್ರೋತ್ಸಾಹ ಸಿಕ್ಕಿದಾಗತ್ತೆ.